ಸಂಜೆ ಸಮಯದಲ್ಲಿ ಮಕ್ಕಳಿಗೆ ಹಾಲನ್ನು ಕೊಡುವಾಗ ತಿನ್ನೋದಕ್ಕೆ ಏನಾದರೂ ಕೊಡು ಅಂತ ಹೇಳಿ ರಗಳೆ ಮಾಡೇ ಮಾಡ್ತಾರಲ್ವ. ಮನೆಯಲ್ಲಿ ಬ್ರೆಡ್ ಇದ್ದರೆ ಖಂಡಿತ ನೀವು ಈ ರೆಸಿಪಿ ಟ್ರೈ ಮಾಡಿ. ನಾನು ಸಹ ಹೇಗಾಗತ್ತೋ ಏನೋ ಅಂತ ಹೇಳಿ ಮಾಡಿದಂತಹ ರೆಸಿಪಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇಲ್ಲಿ ನಾನು ನಾಲ್ಕು ಬ್ರೆಡ್ ಸ್ಲೈಸಸ್ನ ತೊಗೊಂಡಿದ್ದೇನೆ. ಇವಾಗ ಒಂದು ದೊಡ್ಡ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಗಟ್ಟಿ ಮೊಸರು ತೊಗೊಳ್ಳಿ, ಮಜ್ಜಿಗೆ ಬೇಡ. ಮೊಸರನ್ನು ಒಮ್ಮೆ ಈ ರೀತಿ ಕಡ್ ಕಡಿಬೇಕು, ಅಂದರೆ ಅದರಲ್ಲಿರುವಂತಹ ಗಂಟೆಲ್ಲ ಹೋಗಬೇಕು. ಹಾಗಂತ ನೀರನ್ನು ಸೇರಿಸೋದು ಬೇಡ, ಅದು ಆದಷ್ಟು ಗಟ್ಟಿಯಾಗಿಯೇ ಇರಲಿ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಅರಿಶಿಣ ಹಾಕ್ತಾ ಇದ್ದೇನೆ. ನಂತರ ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜದ ಪುಡಿ ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನು ಹಾಕೋತಾ ಇದ್ದೀನಿ. ಮತ್ತು ಖಾರ ಬೇಕು ಎಷ್ಟು ನೋಡಿಕೊಂಡು ಒಂದು ಕಾಲು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಒಂದು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಇದಕ್ಕೊಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ತುಪ್ಪ ಹಾಕಿದ್ದೇನೆ. ಮೊಸರಾಗಿರೋದ್ರಿಂದ ತುಪ್ಪ ಹಾಕಿದ್ರೆ ಚೆನ್ನಾಗಾಗತ್ತೆ. ಒಂದು ಚಮಚದಷ್ಟು ತುಪ್ಪ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ನಂತರ ಅರ್ಧ ಚಮಚದಷ್ಟು ಜೀರಿಗೆ, ಹೆಚ್ಚಿದಂತಹ ಎರಡು ಹಸಿಮೆಣಸಿನ್ಕಾಯಿ. ಅಚ್ಚ ಖಾರದ ಪುಡಿ ಹಾಕಿರೋದ್ರಿಂದ ಮಕ್ಕಳಿಗೆ ಹಸಿಮೆಣಸು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಹಾಕಿರೋ ಮಸಾಲೆನೆಲ್ಲ ಮೊಸರಿನಲ್ಲಿ ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡಿದಂತಹ ಒಗ್ಗರಣೆಯನ್ನು ನಾವಿದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸ್ಯಾಂಡ್ವಿಚ್ ಮಾಡೋದಕ್ಕೆ ಮನೇಲಿ ಎಲ್ಲ ತರಕಾರಿಗಳಿರಬೇಕಾಗತ್ತೆ. ತರಕಾರಿ ಇಲ್ಲ ಏನು ಮಾಡಿಕೊಡೋದು ಅಂತ ಅನ್ನುವಾಗ ಖಂಡಿತ ಈ ರೆಸಿಪಿ ಮಾಡಿಕೊಡಿ. ಒಗ್ಗರಣೆಯನ್ನು ಸೇರಿಸಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ತವಾವನ್ನು ಬಿಸಿಗಿಟ್ಕೊಂಡು ಅದಕ್ಕೂ ಸಹ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಬಿಸಿ ಆದಮೇಲೆ ಬ್ರೆಡ್ ಸ್ಲೈಸಸ್ ಏನಿರುತ್ತಲ್ಲ ಅದನ್ನು ಈ ಮೊಸರಿನ ಒಳಗೆ ಅದ್ದಿ ಪೂರ್ತಿಯಾಗಿ ಆ ಮಸಾಲೆ ಎಲ್ಲ ಬ್ರೆಡ್ಡಿಗೆ ಡಿಪ್ ಆಗಬೇಕು. ಆ ರೀತಿ ಮಾಡಿಕೊಂಡು ತವಾದ ಮೇಲೆ ಇಟ್ಟು ಬೇಕಿದ್ದರೆ ಮತ್ತೆ ತುಪ್ಪ ಹಾಕ್ಬೋದು, ನಾನು ಮತ್ತೆ ಹಾಕಿಲ್ಲ. ಕ್ಲೋಸ್ ಮಾಡಿ ಇದನ್ನು ಒಂದು ಕಡೆ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುಗಿಸಿ ಮತ್ತೊಮ್ಮೆ ಇದನ್ನು ಬೇಯಿಸ್ಕೊಳ್ಳೋದು. ಇದು ನಾನು ತೊಗೊಂಡಿರೋದು ಕಬ್ಬಿಣದ ಕಾವಲಿ. ನಿಮ್ಮ ಹತ್ರ ನಾನ್ ಸ್ಟಿಕ್ ಇದ್ದರೆ ತುಂಬ ಈಸಿಯಾಗಿ ಬಂದುಬಿಡತ್ತೆ. ಕಾಸ್ಟ್ ಐರನ್ ಆದ್ರೂ ಬರುತ್ತೆ, ದೋಸೆ ಕಾವಲಿಯಲ್ಲಾದರೂ ಚೆನ್ನಾಗಿ ಬರುತ್ತೆ. ಇದು ತುಂಬ ಕಬ್ಬಿಣದಾಗಿರೋದ್ರಿಂದ ಚೂರು ಮೊಸರಲ್ವ, ಹಾಗಾಗಿ ಹಿಡಿದ ಹಾಗೆ ಆಯಿತು, ಬಟ್ ಈಸಿಯಾಗಿ ತೆಗೆಯೋದಕ್ಕೆ ಬಂತು. ಎರಡು ಕಡೆ ಹದವಾಗಿ ಬೇಯಿಸ್ಕೊಂಡ್ರೆ ಕರ್ಡ್ ಟೋಸ್ಟ್ ರೆಡಿ ಆಗುತ್ತೆ. ಹೀಗೆ ಉಳಿದೆಲ್ಲ ಬ್ರೆಡ್ಗಳನ್ನು ಈ ರೀತಿಯೇ ಮಾಡಿಕೊಂಡ್ರೆ ಆಯಿತು. ತುಂಬ ರುಚಿಯಾಗಿರುತ್ತೆ, ಸುಲಭವಾಗಿ ಸಹ ಇದೆ. ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Thank you.